ಗಂಗಾಧರ ದೊಡ್ಡಮನಿಯವರು, ವಿಜಯ ಮಾಂತೇಶ್ ಗದ್ದನಕೇರಿಯವರು, ಮಾಂತೇಶಣ್ಣ ಅವಾರಿಯವರು ಈ ಸಭೆಯ ಕುರಿತು ಬಹಳಷ್ಟು ವಿಚಾರಗಳನ್ನು ಈಗಾಗಲೇ ಮಾತಾಡಿದ್ದಾರೆ. ಇವತ್ತು ಈ ಒಂದು ವಿಶೇಷವಾದ ಬಸವ ಜಯಂತಿಯನ್ನು ಬಹುದಿನದ ಕನಸು, ಅದು ನಂದಾಗಿತ್ತು ಮತ್ತು ನಮ್ಮ ಸರ್ಕಾರವೂ ಕೂಡ ಆಗಿತ್ತು. ಇದನ್ನು 2017ರಲ್ಲೇ ನಾವು ಬಸವ ಉತ್ಸವ ಮಾಡಬೇಕು ಅಂತ ಹೇಳಿ ಅಂದು ನಾನು ಶಾಸಕರಿದ್ದಾಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಸುಮಾರು 20 ಲಕ್ಷ ಅನುದಾನವನ್ನು ನಾನು ಬಿಡುಗಡೆ ಮಾಡಿಸಿದ್ದೆ, ಬಸವ ಜಯಂತಿನೇ ಮಾಡಬೇಕು ಅಂತ ಹೇಳಿ. ಆದರೆ ಅನಿವಾರ್ಯ ಕಾರಣದಿಂದ ಆ ಕಾರ್ಯಕ್ರಮ ನಡೆಯೋಕ್ಕಾಗಲಿಲ್ಲ. 2018ರಲ್ಲಿ ನಾವು ಮತ್ತೆ ಚುನಾವಣೆಯನ್ನು ಎದುರಿಸಿದ್ವಿ. ಅದಾದಮೇಲೆ 5 ವರ್ಷ 6 ವರ್ಷ ಹಿಂಗೆ ಗತಿಸಿತ್ತು. ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಅನೇಕ ಸಂದರ್ಭದಲ್ಲಿ ನಾನು ವಿನಂತಿ ಮಾಡಿಕೊಂಡೆ, ಬಸವ ಜಯಂತಿಯನ್ನು ಬಹಳ ವಿಶಿಷ್ಟವಾಗಿ ಮಾಡಬೇಕು ಮಾಡಬೇಕು ಅಂದಾಗ ಮಾನ್ಯ ಮುಖ್ಯಮಂತ್ರಿಗಳು 2025-26ನೇ ಒಂದು ಆಯವ್ಯಯದಲ್ಲಿ ಬಜೆಟಲ್ಲೇ ಇವತ್ತು ಬಸವಣ್ಣನವರ ಒಂದು ಅನುಯಾಯಿ ಅಂತೇಳಿ ಎಲ್ಲ ಕಡೆಗೂ ಮಾತಾಡ್ತಾ ಇರ್ತಾರೆ. ಬಸವಾದಿ ಶರಣರ ಬಗ್ಗೆ, ಬಸವಣ್ಣವರ ಬಗ್ಗೆ ಬಹಳ ವಿಶೇಷವಾದ ಒಂದು ಕಾಳಜಿಯನ್ನ ಬಸವಣ್ಣನವರ ಬಗ್ಗೆ ಅಂದ್ರೆ ಅವ್ರ ಮಾತಿನಲ್ಲಿ ಹೇಳ್ತಿರ್ತಾರೆ, ನಾನು ಬಸವ ಧರ್ಮದ ಅನುಯಾಯಿ, ಬಸವಣ್ಣನವರ ಕಟ್ಟ ಅನುಯಾಯಿ ಯಾರಾದ್ರೂ ಇದ್ರೆ ಈ ರಾಜ್ಯದಲ್ಲಿ ಅದು ಸಿದ್ದರಾಮಯ್ಯ ಸಾಹೇಬರು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವಾಗ ಮೊನ್ನೆ ಬಜೆಟ್ನಲ್ಲಿ ಕೂಡ ಅವರು ಏನಿವತ್ತು ವಿಶೇಷವಾದ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದನ್ನು ಬಜೆಟ್ನಲ್ಲೇ ಘೋಷಣೆ ಮಾಡಿದರು. ಸರ್ವಧರ್ಮ ಸಂಸದ್ ಅಂತೇಳಿ, ಅನುಭವ ಮಂಟಪದ ಸರ್ವಧರ್ಮ ಸಂಸದ್ ಅಂತ ಮಾಡಬೇಕು ಅಂತೇಳಿ ಇದಕ್ಕೊಂದು ಆಯವ್ಯಯದಲ್ಲಿ ಅನುದಾನವನ್ನು ಇಟ್ಟು ಇದನ್ನು ಬಸವ ಜಯಂತಿ ದಿವಸನೇ ಮಾಡಬೇಕು ಅಂತೇಳಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರೋ ಹಿನ್ನೆಲೆಯಲ್ಲಿ ಇವತ್ತು ನಾವು ಎಲ್ಲ ಸಾಹಿತಿಗಳು, ಈ ನಾಡಿನ ಹೆಸರಾಂತ ಸಾಹಿತಿಗಳು ಮತ್ತು ಬಸವ ತತ್ವದ ಅನುಯಾಯಿಗಳನ್ನ ನಾವು ಒಂದು ಪೂರ್ವಭಾವಿ ಸಭೆಯನ್ನು ನಾವು ಕೂಡಲ ಸಂಗಮ ಪ್ರಾಧಿಕಾರದಲ್ಲೇ ಒಂದು ಸಭೆಯನ್ನ ನಾವು ಮಾಡಿದಾಗ ಅನೇಕ ಜನ ಏನು ಸರ್ವಧರ್ಮ ಸಂಸದ್ ಅನ್ನೋದು ಮೊದಲನೇ ಇತಿಹಾಸ ಪುಟಗಳಲ್ಲಿ ಇವತ್ತು ಬಸವಣ್ಣವರ ಬಗ್ಗೆ 12ನೇ ಶತಮಾನದಲ್ಲೇ ಇವತ್ತು ಅನುಭವ ಮಂಟಪವನ್ನು ರಚಿಸಿ ಇವತ್ತು ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಅಲ್ಲಮ ಪ್ರಭುಗಳನ್ನ ಅಲ್ಲಿ ನೇಮಿಸಿ ಒಂದು ಸಂಸದ್ ಅನ್ನೋದನ್ನ ಹೇಗೆ ನಡೆಯುತ್ತೆ ಅನ್ನೋದು ಈ ಜಗತ್ತಿಗೆ ತೋರಿಸ್ಕೊಟ್ಟಂತ ಪುಣ್ಯಾತ್ಮ ಅದು ಮಹಾನ್ ಮಾನವತಾವಾದಿ ವಿಶ್ವಗುರು ಅಣ್ಣ ಬಸವಣ್ಣನವರು ಅನ್ನೋದನ್ನ ನಾವು ಯಾರೂ ಕೂಡ ಮರೆಯೋ ಹಾಗಿಲ್ಲ. ಮೊದಲನೇ ಪಾರ್ಲಿಮೆಂಟ್, ಫಸ್ಟ್ ಸಂಸದ್ ಅಂತ ಹೇಳ್ತೀವಿ. ಅಂದ್ರೆ ಯಾವ ರೀತಿ ನಮ್ಮ ಸಂಸತ್ಗಳು, ಶಾಸನಗಳು ವಿಧಾನಸಭೆ ಇರ್ಬೋದು, ಅದು ಪಾರ್ಲಿಮೆಂಟ್ ಇರ್ಬೋದು, ಯಾವ ರೀತಿ ನಡಿಬೇಕು ಅನ್ನೋದನ್ನ ಈ ನಮ್ಮ ಜಗತ್ತಿಗೆ ತೋರಿಸಿಕೊಟ್ಟಂಥವ್ರು ಅದು ವಿಶ್ವಗುರು ಅಣ್ಣ ಬಸವಣ್ಣವರು ಅನ್ನೋದನ್ನ ನಾವು ಯಾರು ಕೂಡ ಮರೆಯೋ ಹಾಗಿಲ್ಲ. ಆ ಒಂದು ವಿಚಾರವನ್ನು ಇಟ್ಕೊಂಡೇ ಈ ಒಂದು ಅನುಭವ ಮಂಟಪದ ಬಸವಾದಿ ಶರಣರ ವೈಭವ ಮಾಡಬೇಕು ಅಂತೇಳಿ ಏನು ಸಾಹಿತಿಗಳ ಸಲಹೆ ಮೇಲೆ ಅನೇಕ ವಿದ್ವಾಂಸ ಈ ರೀತಿ ಮಾಡಿದ್ರೆ ಇದು ಒಂದು ಗೌರವ ಬರುತ್ತೆ ಅನ್ನೋದನ್ನ ಅವರು ತಿಳಿಸಿದಾಗ ಇದು ವಿಶೇಷವಾಗಿ ಹೆಸರನ್ನ ಅನುಭವ ಮಂಟಪದ ಬಸವಾದಿ ಶರಣರ ವೈಭವ ಅನ್ನೋದನ್ನ ಮಾಡಿದ್ರೆ ಅದರಲ್ಲಿ ಬಸವಾದಿ ಶರಣರಂದ್ರೆ ಎಲ್ಲ ಧರ್ಮಕ್ಕೆ ಸಂಬಂಧಪಟ್ಟಂತಹ ಶರಣರು ಅಣ್ಣ ಬಸವಣ್ಣವರಿಗೆ ಜೊತೆಗಿದ್ರು. ಬಹುತೇಕ ಸುಮಾರು 770 ಜನ ಶರಣರು ಇದ್ರು ಅನ್ನೋದನ್ನ ಇತಿಹಾಸ ಪುಟಗಳಲ್ಲಿ ನಾವು ಓದಿದ್ವಿ. ಆ 770, ಮೈಕ್ ಬೇರೆ ಕೊಡಪ್ಪ, 770 ಆ ಶರಣರ ಏನೋ ಒಂದು ವೈಭವ, ಯಾವ್ಯಾವ ಶರಣರು ಆ ಕಾಲದಲ್ಲಿ ಈ ಮಾನವ ಕುಲವನ್ನ, ಈ ಮಾನವರನ್ನ ಏನು ಸಮಾನತೆಯನ್ನ ಇಟ್ಕೊಂಡು, ಸಮಾನತೆಯ ಒಂದು ಆಧಾರವಾಗಿ ಇಟ್ಕೊಂಡು ಎಲ್ಲರೂ ಕೂಡ ನಾವು ಮಾನವರಾಗಿ ಬಾಳಬೇಕು ಅನ್ನೋದನ್ನ ಇವತ್ತು ಕಲ್ಪಿಸಿಕೊಟ್ಟಂಥವ್ರು ಬಸವಾದಿ ಶರಣರು ಅನ್ನೋದನ್ನ ನಾನು ಇವತ್ತು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ವಿಚಾರದಲ್ಲೇ ಈ ಒಂದು ವಿಶೇಷವಾದ ಏನು ಬಸವ ಜಯಂತಿಗೆ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ರಾಜ್ಯ ಮಟ್ಟದ ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಂತ DK Shivakumar ಅವರು ಇರ್ಬೋದು, ನಮ್ಮ ಸಂಪುಟ ದರ್ಜೆಯ ಸಚಿವರಾದಂಥ ಎಲ್ಲರೂ, ಪರಮೇಶ್ವರ್ ಇರ್ಬೋದು, HC ಮಹದೇವಪ್ಪನವರು ಇರ್ಬೋದು, ನಮ್ಮ ಅನೇಕ ಜನ ಮತ್ತು ವಿಶೇಷವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರು, ಯಾಕಂದ್ರೆ ಆ ಇಲಾಖೆಯ ಸಚಿವರು ಇವತ್ತು ಅವರು ಆಗಿರೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಡಿಯಲ್ಲೇ ನಡೀಬೇಕು ಅಂತ ಹೇಳಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಆದೇಶ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಈ ಕಾರ್ಯಕ್ರಮ ಈಗಾಗಲೇ ಇಡೀ ರಾಜ್ಯಾದ್ಯಂತ ನಾವು ಏನು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಒಂದು ರಥವನ್ನ ಬಹಳ ವಿಶೇಷವಾಗಿ ಈಗಾಗಲೇ ಈ ಒಂದು ಮಾದರಿಯಲ್ಲಿ ಈಗಾಗಲೇ ರಥ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದೆ. ಅದರ ಸಂದೇಶವನ್ನು ಕೊಡಬೇಕು ಎಲ್ಲ ನಾಡಿನ ಜನತೆಗೆ. ಯಾಕಂದ್ರೆ ಬಸವಾದಿ ಶರಣರು ಕೇವಲ ಕರ್ನಾಟಕದಲ್ಲಿ ಅಲ್ಲ, ವಿಶ್ವಗುರು ಅನಿಸ್ಕೊಂಡಂಥವ್ರು. ಇಡೀ ಭಾರತ ಈ ಭೂಮಿಗೆ ಇವತ್ತು ಅವರ ತತ್ವವನ್ನ ಸಾರದಂಥವ್ರು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಬಸವಾದಿ ಶರಣರ ವೈಭವ ಕಾರ್ಯಕ್ರಮವನ್ನು ನಾವು ಇವತ್ತು 29, 30ನೇ ತಾರೀಕು ಈಗಾಗಲೇ ನಿಗದಿಯಾಗಿದೆ. ಇದಕ್ಕೆ ಪೂರ್ವಭಾವಿ ಸಿದ್ಧತೆ ಈಗಾಗಲೇ ನಡೆದಿದೆ. ಇವತ್ತು ಸಾಯಂಕಾಲ 6 ಗಂಟೆ 6:30ಗೆ ಇವತ್ತು ನಮ್ಮ ಹುನಗುಂದ ಮತಕ್ಷೇತ್ರದ ಬಹುತೇಕ ಈಗಾಗಲೇ ಎಲ್ಲ ಜಿಲ್ಲೆಗಳನ್ನು ಅಡ್ಡಾಡಿ ಇವತ್ತು ಹುನಗುಂದ ಮತಕ್ಷೇತ್ರಕ್ಕೆ ಇವತ್ತು ರಥ ಬಂದಿದೆ. ಆ ರಥ ಇವತ್ತು ನಮ್ಮ ತಾಲೂಕಿನಲ್ಲಿ ಕೂಡ ಸಂಚಾರ ಮಾಡೋದಕ್ಕೆ ಇವತ್ತು 6 ಗಂಟೆ 6:30ಗೆ ನಾವು ಕೂಡಲ ಸಂಘದಲ್ಲಿ ಅದನ್ನು ಚಾಲನೆಯನ್ನು ನೀಡ್ತಾ ಇದ್ದೀವಿ. ಅದಕ್ಕೆ ಈ ಸಭೆಯ ಮುಖಾಂತರ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ತಾವು ಸಾಯಂಕಾಲ 6:30ಗೆ ಕೂಡಲ ಸಂಘಕ್ಕೆ ಬಂದು ಆ ರಥವನ್ನ ನಾವು ಚಾಲನೆಯನ್ನ ಮಾಡಿ ನಮ್ಮ ಮತಕ್ಷೇತ್ರದ ಪ್ರತಿಯೊಂದು ಗ್ರಾಮಕ್ಕೆ, ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಹೋಗಿ ಇದರ ಸಂದೇಶವನ್ನ ಇವತ್ತು ತಿಳಿಸುವಂತಹ ಕೆಲಸ ಕೂಡ ಆಗತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ವಿಶೇಷವಾದ ಕಾರ್ಯಕ್ರಮ, ಈ ನಾಡಿನ ಅನೇಕ ಸಾಹಿತಿಗಳು, ಬಸವಾದಿ ಪ್ರಮುಖರು ಮತ್ತು ನಮ್ಮ ಬಸವ ತತ್ವವನ್ನು ಅಳವಡಿಸಿಕೊಂಡು ನಡೆಯುವಂತ ಅನೇಕ ನಾಡಿನ ಹರಗುರು ಚರಮೂರ್ತಿಗಳು ಆ ವೇದಿಕೆಯಲ್ಲಿ ಇವತ್ತು ಸಾನ್ನಿಧ್ಯವನ್ನು ವಹಿಸ್ತಾರೆ. ಬಹುತೇಕ ಈ ನಾಡಿನ ಸುಮಾರು 60-70ಕ್ಕೂ ಹೆಚ್ಚು ಇವತ್ತು ಆ ಶರಣರು, ನಮ್ಮ ಪೂಜ್ಯರು ಆ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಮತ್ತು ನಮ್ಮ ಸರ್ಕಾರದ ಸಚಿವ ಸಂಪುಟದ ಎಲ್ಲ ಸಚಿವರು ಮತ್ತು ಶಾಸಕರು, ಸಂಸದರು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾಗಿ 29ನೇ ತಾರೀಕು ಏನು ವಚನಗೋಷ್ಠಿಯನ್ನ ಪ್ರಾರಂಭಿಸ್ತೀವಿ. ಅದರಲ್ಲಿ ವಚನಗೋಷ್ಠಿಗಳಂದ್ರೆ ಯಾವ್ಯಾವ ಶರಣರು ಯಾವ್ಯಾವ ವಚನವನ್ನು ರಚಿಸಿ ಯಾವ ರೀತಿ ಮಾನವ ಕುಲಕ್ಕ, ನಮಗೆ ಮಾನವರಿಗೆ ತನ್ನ ಸಂದೇಶವನ್ನ ನೀಡೋದ್ರ ಮುಖಾಂತರ ನಮ್ಮನ್ನು ಎಲ್ಲರನ್ನೂ ಈ ಜಾತಿ ಮತ ಭೇದದಿಂದ ತೆಗೆದುಹಾಕಿ ನಾವೆಲ್ಲರೂ ಮಾನವರು ಅನ್ನೋದನ್ನ ಕಲಿಸಿಕೊಟ್ಟಂತಹ ಪುಣ್ಯಾತ್ಮರ ಒಂದು ವಚನಗೋಷ್ಠಿ ನಡೆಯುತ್ತೆ. ಒಂದು ದಿವಸಗಳ ಕಾಲ ಪೂರಾ ವಚನಗೋಷ್ಠಿ, ನಾಟಕ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ. ಮತ್ತು 30ನೇ ತಾರೀಕಿಗೆ ನಮ್ಮ ಏನು ಬಸವಾದಿ ಶರಣರ ಈ ಒಂದು ರಥವನ್ನ ನಾವು ಈಗಾಗಲೇ ತಯಾರುಪಡಿಸಿದ್ದೀವಿ. ಇದರ ಒಂದು ಮೆರವಣಿಗೆ ಕೂಡ ಆಗತ್ತೆ. ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಎಲ್ಲ ನಾಡಿನ ಹೆಸರಾಂತ ಕಲಾವಿದರು, ಬಹುತೇಕ ಅನೇಕ ಕಲಾ ತಂಡಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ಅದು ಮಾನ್ಯ ಮುಖ್ಯಮಂತ್ರಿಗಳೇ ಇವತ್ತು ಆ ಒಂದು ಮೆರವಣಿಗೆಯನ್ನು ಚಾಲನೆ ಮಾಡಿ ನಮ್ಮ ಇದರ ದೇವಸ್ಥಾನದಿಂದ ಆ ಅನುಭವ ನಮ್ಮ ಏನು ಅನುಭವ ಮಂಟಪ, ಅನುಭವ ಮಂಟಪ ಅಲ್ಲ, ಸಭಾ ಮಂಟಪಕ್ಕೆ ಆ ಮೆರವಣಿಗೆ ಮುಖಾಂತರ ನಾವು ಎಲ್ಲರೂ ಬಂದು ಅಲ್ಲಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ನೆರವೇರಿಸಿ ಆ ಕಾರ್ಯಕ್ರಮದಲ್ಲಿ ಏನೇನು ಬಸವಾದಿ ಶರಣರ ಕುರಿತು ಅನೇಕ ಹಿರಿಯರು, ನಾಡಿನ ಸಾಹಿತಿಗಳು ಆ ಸಭೆಯಲ್ಲಿ ಪಾಲ್ಗೊಂಡು ಅವರ ವಿಚಾರಧಾರೆಗಳನ್ನು ತಿಳಿಸುವಂತ ಕೆಲಸ ಆಗುತ್ತೆ. ಮತ್ತು ಸಾಯಂಕಾಲ ವಿಶೇಷವಾಗಿ 2 ದಿವಸ ಕಾರ್ಯಕ್ರಮ ಹಮ್ಮಿಕೊಂಡ್ರಿಂದ ಸಾಯಂಕಾಲ ಬಹಳ ವಿಶೇಷವಾದ ಕಾರ್ಯಕ್ರಮ, ಅದು ಸಾಂಸ್ಕೃತಿಕ ಕಾರ್ಯಕ್ರಮ. ಅದು ನಮ್ಮ ನಾಡಿನ ಹೆಸರಾಂತ ಸಂಗೀತ ಕಲಾವಿದರಾದಂತಹ ಹಂಸಲೇಖ ಅವರು ಮತ್ತು ನಮ್ಮ MD Pallavi ಅವರು ಮತ್ತು ಚಲನಚಿತ್ರ ನಟ ಯಾರು ಏನು ಹೆಸರು ಡಾಲಿ ಧನಂಜಯ್ ಅವರು ಮತ್ತು ಅನೇಕ ಚಲನಚಿತ್ರ ಸಂಬಂಧಪಟ್ಟಂತ ಬರ್ತಾರೆ. ಇನ್ನು ಅವ್ರು ಯಾರ್ಯಾರು ಬರ್ತಾರೋ ಇನ್ನೂ ಕನ್ಫರ್ಮ್ ಆಗಿಲ್ಲ, ಇವತ್ತು ಕನ್ಫರ್ಮ್ ಆಗತ್ತೆ. ಚಲನಚಿತ್ರದ ಕೆಲವಷ್ಟು ಅಂದರೆ ಬಸವ ತತ್ವದ ಬಗ್ಗೆ ಯಾರು ನಿಜವಾಗ್ಲೂ ಅರ್ಥ ಮಾಡ್ಕೊಂಡಿದ್ದಾರೆ. ಇದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ಏನು ಮನೋರಂಜನೆ ಕಾರ್ಯಕ್ರಮ ಅಲ್ಲ. ಅಂದ್ರೆ ಬಸವಾದಿ ಶರಣರ ಕುರಿತೇ ಅವರು ಇವತ್ತು ಹಂಸಲೇಖ ಅವರು ಇರ್ಬೋದು, MD Pallavi ಇರ್ಬೋದು ಮತ್ತು ಇನ್ನೂ ಉಳಿದಂಥ ಕಲಾವಿದರು ಯಾರ್ಯಾರು ಬರ್ತಾರೆ ಅದು ಬಸವಾದಿ ತತ್ವದ ಮೇಲೇ ಅವರು ಅವರ ವಿಚಾರಧಾರೆಗಳನ್ನ ಅದನ್ನ ಹಾಡಿನ ಮುಖಾಂತರ, ನಾಟಕದ ಮುಖಾಂತರ ಮತ್ತು ಅಲ್ಲಮ ಪ್ರಭುಗಳ ಬಗ್ಗೆ ವಿಶೇಷವಾದ ಒಂದು ನಾಟಕವನ್ನು ಕೂಡ ನಮ್ಮ ತಾಲೂಕಿನ ಏನು ರಂಗಸಂಗಮ ಅನ್ನೋ ಒಂದು ತಂಡ ಕೂಡ ಅದನ್ನ ಮಾಡ್ತಾ ಇದ್ದಾರೆ. ಅದನ್ನು ನಮ್ಮ ಸ್ಥಳೀಯ ಕಲಾವಿದರಿಗೂ ಕೂಡ ಇದರಲ್ಲಿ ನಾವು ಈಗಾಗಲೇ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳು 2 ದಿವಸಗಳ ಕಾಲ ಇವತ್ತು ನಮ್ಮ ಕೂಡಲ ಸಂಘದಲ್ಲಿ ನಡೀತಾ ಇದೆ. ಇದು ನಿಜವಾಗ್ಲೂ ನಮ್ಮೆಲ್ಲರ ಒಂದು ಭಾಗ್ಯ, ಪುಣ್ಯ ಅಂತಲೇ ನಾವು ತಿಳ್ಕೋಬೇಕು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇಂಥ ಒಂದು ಅದ್ದೂರಿವಾದ ಕಾರ್ಯಕ್ರಮ ಪ್ರಥಮ ಬಾರಿಗೆ ನಮ್ಮ ಮತಕ್ಷೇತ್ರದಲ್ಲಿ, ಅದು ಏನು ಬಸವಾದಿ ಶರಣರ ವೈಭವ. ಯಾಕಂದ್ರೆ ಕೂಡಲ ಸಂಗಮ ಅಂದ್ರೆ ಇವತ್ತು ಒಂದು ಪವಿತ್ರವಾದ ಒಂದು ಕ್ಷೇತ್ರ, ಏನು ನಮ್ಮ ಅಣ್ಣ ಬಸವಣ್ಣನವರ ಒಂದು ತಪೋಭೂಮಿ, ಐಕ್ಯ ಭೂಮಿ ಅಂತ ನಾವು ಹೇಳ್ತೀವಿ. ಯಾಕಂದ್ರೆ ಬಹುತೇಕ ಅದು ಇತಿಹಾಸ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಇತಿಹಾಸ ಗೊತ್ತಿದ್ದವ್ರು ಬಹಳ ಜನ ಕಡಿಮೆ ಇದೀವಿ, ನಾವು ಓದಿದೀವಿ ಅಷ್ಟೇ. ಆದ್ರೆ ಅರ್ಥ ಮಾಡ್ಕೊಂಡು ಬರುವಂತೆ ಶ್ರೀ ಗದಗೇರಿಯವರು ಹೇಳಿದ್ರಲ್ಲ, ಬರೇ ಬಸವಣ್ಣವ್ರ ಬಗ್ಗೆ ಮಾತಾಡ್ತಾರೆ, ಆದ್ರೆ ಮಾತಿನಂತೆ ಯಾರು ನಡೆಯೋದಿಲ್ಲ. ಅದಕ್ಕೆ ಮೊನ್ನೆ ಒಂದು ನಮ್ಮ ಶ್ರೀಮಠದಲ್ಲಿ ಒಂದು ಕಾರ್ಯಕ್ರಮ ನಡೆದಿತ್ತು. ಬಹುತೇಕ ಎಷ್ಟು ಜನ ಹೋಗಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ. ಅಲ್ಲಿ ತಾವು ಇದ್ರಿ ಕಾಣ್ತದೆ ನಮ್ಮ ಶರಣಪ್ಪಣ್ಣ ಅಂದೇಳವರು. ಅಲ್ಲಿ ಅನೇಕ ಈ ಜಾಗೃತ ಲಿಂಗಾಯತ ವೇದಿಕೆಯಲ್ಲಿ ನಮ್ಮ ಶಿವಾನಂದ ಜಾಮದಾರ್ ಅವರು ಮತ್ತು ಅನೇಕ ಜನ ಸಾಹಿತಿಗಳು, ವಚನ ಸಾಹಿತಿಗಳು, ವಚನ ದರ್ಶನ ಪುಸ್ತಕದ ಬಗ್ಗೆ ಕೂಡ ನಮ್ಮ ವಿಜಯ ಮಾಂತೇಶ್ ಅವರು ಹೇಳಿದರು. ಇದರ ಕುರಿತು ಏನಾಗಿದೆ ಅಂದ್ರೆ ನಮ್ಮ ನಾಡಿನಲ್ಲಿ ಬಸವಾದಿ ಶರಣರು ಯಾವ ರೀತಿ ನಡೆದರು ಅನ್ನೋದನ್ನು ನೀವು ನಾವು ಕೇಳಿದ್ದೀವಿ. ಆದ್ರೆ ಇಲ್ಲಿ ತಿರುಚಿ ಆ ಬಸವಣ್ಣನವರ ವಚನವನ್ನು ತಿರುಚುವಂತ ಕೆಲಸ, ವಚನ ಆಕಾಶದಿಂದ ಸೀದಾ ಕೆಳಗೆ ಬಂದುವಂತೆ, ಇಲ್ಲಿ ಯಾರು ಬರೆದಿಲ್ಲ ಅಂತ ಅವ್ರು ಹೇಳ್ತಾರೆ. ಯಾರು? ಇದು RSS, ಈ ಹಿಂದುತ್ವವಾದಿಗಳ ಮನುವಾದಿಗಳ ಒಂದು ಕೆಲಸ ಇದು. ಅದರಲ್ಲಿ ವಿಶೇಷವಾಗಿ ಮನುವಾದಿಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ದೇಶವನ್ನು ಒಡಿಬೇಕಾಗಿದೆ. ಅದಕ್ಕೆ ಹೇಳ್ತಾರೆ, ನಾನು ಇಬ್ಬರಿಗೆ ಹೇಳಿದ್ದು, ಮಹಾನ್ ಮಾನವತಾವಾದಿ ಈ ಭೂಮಿ ಮೇಲೆ, ಅದು ನಮ್ಮ ಭಾರತ ಭೂಮಿ ಮೇಲೆ ಯಾರಾದ್ರೂ ಜನಿಸಿದ್ರೆ ಒಂದು ಅಣ್ಣ ಬಸವಣ್ಣ, ವಿಶ್ವಗುರು ಅಣ್ಣ ಬಸವಣ್ಣವರು, ಇನ್ನೊಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನೋ ಮಾತು. ಈ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ಕ್ರಾಂತಿಕಾರಿ ಕೆಲಸವನ್ನ ಮಾಡಿದರು. ಎಲ್ಲರನ್ನೂ ಸಮಾನತೆ ಕೊಡಿಸಬೇಕು, ಜಾತಿ ಮತ ಭೇದವನ್ನ ತೆಗೆದುಹಾಕಿ ಸ್ವಂತ ಧರ್ಮವನ್ನೇ ತ್ಯಾಗ ಮಾಡಿ ಇವತ್ತು ಒಂದು ಧರ್ಮವನ್ನ, ಲಿಂಗಾಯತ ಧರ್ಮವನ್ನ ಕಟ್ಟಿ, ಲಿಂಗಾಯತ ಧರ್ಮ ಒಂದು ಹೆಸರಿರ್ಬೋದು, ಆದ್ರೆ ಅಲ್ಲಿ ಲಿಂಗಧಾರಣೆ ಮಾಡಿದಂಥವ್ರು ಎಲ್ಲ ಏನು ಅಲ್ಲ, ಎಲ್ಲರನ್ನೂ ಲಿಂಗಾಯತರು ಮಾಡಿದ್ರು. ಎಲ್ಲ ಧರ್ಮದ ಯಾವುದೇ ಜಾತಿ ಜನಾಂಗದವ್ರನ್ನು ಕೂಡ ಇವತ್ತು ಸಮಾನತೆಗೆ ತಂದಂತ ಪುಣ್ಯಾತ್ಮರು. ಅವ್ರ ಬಗ್ಗೆ ಈಗ ಮಾತಾಡ್ತಾರೆ ಅವರು. ಅವ್ರ ಬಗ್ಗೆ ಮಾತಾಡ್ತಾರ, ಗಾಂಧೀಜಿ ಬಗ್ಗೆ ಅವರು ಮಾತಾಡ್ತಾರ, ಅಂಬೇಡ್ಕರ್ ಬಗ್ಗೆ ಅವರು ಮಾತಾಡ್ತಾರ. ಅವ್ರು ಯಾರು ಮಾತಾಡೋ ಯಾರಿಗೆ ಮಾತಾಡೋದಿಲ್ಲ ಅವರು. ಅವರು ಇವರ ಮೊದಲು ಹುಟ್ಟಬೇಕಾಗಿತ್ತು, ಬಹುತೇಕ ಇವರು ಆಮೇಲೆ ಹುಟ್ಟ್ಯಾರ. ಇವ್ರು ಬಂದಿದ್ದನ್ನ ಹೇಳ್ತಿರ್ತೀನಿ, 1994ರಾಗ ಇವರು ಹೊರಗೆ ಕಣ್ ತೆಗೆದು ಬಂದಾರೆ ಬಿಜೆಪಿ ಅವರು ಈ ರಾಷ್ಟ್ರದೊಳಗೆ. ಆದ್ರೆ ಸಂಘಟನೆ ಅನ್ನೋದು ಏನಿದೆ ಅಲ್ಲ, ಯಾವತ್ತು 1925ಕ್ಕೆ ಪ್ರಾರಂಭ ಆದಂತ RSS ಅವತ್ತಿನಿಂದ ಇವತ್ತಿನವರೆಗೂ ಈ ದೇಶವನ್ನು ಒಡೆಯುವಂತ ಕೆಲಸನೇ ಇವತ್ತು ಯಾರಾದ್ರೂ ಈ ದೇಶದಲ್ಲಿ ಮಾಡ್ತಾ ಇದ್ರೆ ಅದು RSS ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಜಾಗೃತಿ ಲಿಂಗಾಯತ ವೇದಿಕೆಯಲ್ಲಿ ಅನೇಕ ಜನ ಮಾತಾಡಿದರು, ಯಾಕೆ ಏನ್ ನಡೀತಾ ಇದೆ ಈ ದೇಶದಲ್ಲಿ ಅನ್ನೋದ್ರ ಬಗ್ಗೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮನ್ನು ಸೆಳೀತಾರ. ಈಗ ನಾವು ಬಹಳಷ್ಟು ಜನ, ನಾನು ಈ ವೇದಿಕೆ ಮುಖಾಂತರ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನಾವು ನಮ್ಮ ದೇವರುಗಳನ್ನ ಬಿಟ್ಟು ಬಹಳ ಬೇರೆ ಬೇರೆ ದೇವರುಗಳನ್ನ ಪೂಜೆ ಮಾಡೋದು ಬಹಳ ಆಗ್ಬಿಟ್ಟೈತೆ ನಮ್ಮದು. ನಮ್ಮ ಮನೆ ದೇವ್ರನ್ನ ಬಿಟ್ಟಿವಿ ನಾವು, ಮನೆ ದೇವ್ರನ್ನ ಬಿಟ್ಬಿಟ್ಟಿವಿ. ನಿಮ್ದು ಯಾವ ದೇವರು ಅಂತ ನಂಬಿ ಹುಟ್ಟಿದೀರಿ, ಅದನ್ನ ಬಿಟ್ಟು ಬೇರೆ ಧರ್ಮನ ಪಾಲನೆ ಮಾಡುವಂತ ಕೆಲಸಕ್ಕೆ ನಮಗೆ ಇವರು ಅಣಿ ಆಗ್ತಾ ಇದ್ದಾರೆ. ಯಾರು? RSS ದವರು. ಯಾಕಂದ್ರೆ ಇದು ಒಡೆಯುವಂತ ಕೆಲಸ. ಅದಕ್ಕೆ ಈ ರೀತಿ ನಮ್ಮನ್ನ ದಾರಿ ತಪ್ಪಿಸುವಂತ ಕೆಲಸ ನಿರಂತರವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಆದ್ರೆ ನಾನು ಹೇಳ್ತೀನಿ, ಭಾರತೀಯರ ಮನಸ್ಸಲ್ಲಿ, ಭಾರತೀಯರ ಒಂದು ಮನಸ್ಸು, ಒಂದು ವಿಚಾರ ಆಚಾರ ಹೇಗಿದೆ ಅಂದ್ರೆ, ಅವ್ರು ಎಷ್ಟೇ ತಲೆ ಕೆಡಿಸಿದ್ರು ಕೂಡ ಕೆಡಲಾರ್ದಂತ ಜನ ಯಾರಾದ್ರೂ ಇದಾರೆ ಅಂದ್ರೆ ಅದು ಭಾರತೀಯರು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೇನೆ. ಅವ್ರು ಕೆಡ್ಸಕ್ ಪ್ರಯತ್ನ ಮಾಡ್ತಾ ಇದ್ದಾರೆ, ಆದ್ರೆ ಅದು ಕೆಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವೆಲ್ಲ ಇತಿಹಾಸ ಉಳ್ಳುವಂತ ಒಂದು ದೇಶ ನಮ್ಮದು. ಆ ಇತಿಹಾಸವನ್ನು ಅರ್ಥ ಮಾಡ್ಕೊಂಡು ನಡೆಯುವಂತ ಜನ ಇವತ್ತು ನಾವೆಲ್ಲ ನೀವೆಲ್ಲ ಆಗಿದ್ದೀರಿ ಅನ್ನೋದನ್ನು ಕೂಡ ಅರಿವನ್ನು ಇಟ್ಕೊಂಡು ನಾವು ನಡೆಯುವಂಥವ್ರು ಆಗ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಒಂದು ಕಾರ್ಯಕ್ರಮವನ್ನ ಇವತ್ತು ಕರ್ನಾಟಕ ಗಣ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ನಾವು ಈಗಾಗಲೇ ಸುಮಾರು 10,000ರಿಂದ 15,000 ಜನ 2 ದಿವಸ ಕೂಡ, ಒಂದೇ ದಿವಸ ಪೂರಾ ಬೆಳಿಗ್ಗೆ 8 ಗಂಟೆ ಕಾರ್ಯಕ್ರಮಗಳು ಪ್ರಾರಂಭ ಆದ್ರೆ ಸಾಯಂಕಾಲ 10 ಗಂಟೆವರೆಗೂ ಕಾರ್ಯಕ್ರಮ ನಡೆಯುತ್ತೆ ನಿರಂತರವಾಗಿ. ಅದು ನಾಟಕ ಉತ್ಸವ ಇರ್ಬೋದು, ವಚನಗಳ ಸಾಹಿತ್ಯಗಳಿರ್ಬೋದು, ವಚನ ಗೋಷ್ಠಿಗಳಿರ್ಬೋದು, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಮಧ್ಯೆ ಮಧ್ಯೆ ಇರ್ತಾವೆ. ಆದ್ರೆ 2 ದಿವಸ ನಾವು ಉಪಸ್ಥಿತಿ ಇರಬೇಕು. ಯಾಕಂದ್ರೆ ಇದು ಭವ್ಯವಾದ ಕಾರ್ಯಕ್ರಮ, ಇತಿಹಾಸ ಪುಟಗಳಲ್ಲಿ ಬರೆದಿಡುವಂತ ಕಾರ್ಯಕ್ರಮ ಇದು ಬಸವಾದಿ ಶರಣರ ವೈಭವ ಕಾರ್ಯಕ್ರಮ ಆಗತ್ತನ್ನೊಂದು ನಾವು ಅರಿವು ಇಟ್ಟುಕೊಂಡು ನಾವೆಲ್ಲರೂ ಪಾಲ್ಗೊಳ್ಬೇಕು. ನನಗೆ ಮೊನ್ನೆ ಒಬ್ಬರು ಅಧಿಕಾರಿಗಳು ಹೇಳ್ತಾ ಇದ್ರು, ನಿನ್ನೆ ಕೂಡ ಚರ್ಚೆದಾಗ ಮಾತಾಡ್ತಾ ಇದ್ವಿ, ವಚನಗೋಷ್ಠಿ ಅಂದ್ರೆ ಯಾರು ಮಂದಿನ ಕುಂದ್ರಾಗಿಲ್ಲ ಅಂದ್ರೆ.
ಅದಕ್ಕೆ ನಾನು ಹೇಳಿದೆ, ಇಲ್ಲಪ್ಪ ಎಲ್ಲರೂ ಇರ್ತಾರ ಅಂತ ಹೇಳಿದ್ರೆ ಬರ್ತಾರ, ನಮ್ಮ ಮಂದಿ ಹಂಗಿಲ್ಲ. ವಚನಗೋಷ್ಠಿ, ಪುರಾಣ, ಪುಣ್ಯಕಥೆ ಈ ಇದಕ್ಕೆ ಕಾರ್ಯಕ್ರಮಕ್ಕೆ ಮಂದಿನೇ ಬರುವುದಿಲ್ಲ. ಅದಕ್ಕೆ ಹೆಂಗ್ ಮಾಡ್ತೀರಿ ಅಂದ್ರೆ ನಾನು ಹೇಳಿದೆ, ನಮ್ಮ ತಾಲೂಕಿನ ಜನ ಹಂಗಿಲ್ಲಪ್ಪ, ಎಲ್ಲರೂ ಬರ್ತಾರ, ಬರೇ ಮನೋರಂಜನೆ, ಬರೇ ಡ್ಯಾನ್ಸ್ ನೋಡೋದಿಲ್ಲ, ಇಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರ ಅಂತ ಹೇಳಿ ನಾನು ಮುಖ್ಯಮಂತ್ರಿಗಳ ಹತ್ರ ಮಾತು ಕೊಟ್ಟು ಬಂದೀನಿ. ದಯವಿಟ್ಟು ನೀವೆಲ್ಲ ನಾನು ವಿನಂತಿ ಮಾಡ್ಕೊತೀನಿ, 29, 30ನೇ ತಾರೀಕು 2 ದಿವಸ, 2 ದಿವಸ ದಯವಿಟ್ಟು ತಾವು ತಮ್ಮ ಎಲ್ಲ ಕೆಲಸಗಳನ್ನ ಬದಿಗೊತ್ತಿ, ತಾವೇನು ಹಿರಿಯರಿದ್ದೀರಿ, ಯುವಕರಿದ್ದೀರಿ, ತಾಯಂದ್ರಿದ್ದೀರಿ, ತಾವೆಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಯಾಕಂದ್ರೆ ಇದು ನಮ್ಮ ಕ್ಷೇತ್ರದ ಕಾರ್ಯಕ್ರಮ, ಅದು ಬಸವಣ್ಣನವರ ಕಾರ್ಯಕ್ರಮ ಅಂದ್ರೆ ನಾವೆಲ್ಲ ತ್ಯಾಗ ಮನೋಭಾವನೆಯನ್ನ ಹೊಂದಲೇ ಇಲ್ಲ ತಪ್ಪಾಗತ್ತೆ. ಬಸವಣ್ಣವರು ಅಷ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡೋದಕ್ಕೆ, ನಮ್ಮನ್ನ ಸರಿಯಾಗಿ ಮಾನವರಾಗಿ ನೆನೆಸೋದಕ್ಕೆ ಅಷ್ಟೊಂದು ಪ್ರಯತ್ನ ಪಟ್ಟಂತವ್ರು. ಅದಕ್ಕೆ ಅವ್ರಿಗೋಸ್ಕರ ನಾವು 2 ದಿವಸ ಹಚ್ಚೋದ್ರಲ್ಲಿ ತಪ್ಪೇನು? ಆಯುಷ್ಯ ಕಡಿಮೆ ಆಗತ್ತಲ್ರಿ ಸರ, ಚಂದ್ರಶೇಖರ್ ಸರ, ಏನ್ ಕಡಿಮೆ ಆಗೋದಿಲ್ಲಲ್ಲ? 2 ದಿವಸ ಬರ್ಬೋದಲ್ಲ ಎಲ್ಲರೂ? ಬರ್ತೀರನಪ್ಪ ಎಲ್ಲರೂ?